ಯಾರು ಶಂಕರ್? ಸ್ವಲ್ಪ ತಡೆ.
ಏಕೆ, ಏನಾದರೂ ಕೆಲಸವಿತ್ತೆ?
ಕೆಲಸವೆಲ್ಲಿಂದ ಬಂತು ಶಂಕರ್? ಒಬ್ಬರು ಮಾಡಿದ ತಪ್ಪಿಗಾಗಿ ಯಾರೊಬ್ಬರು ಶಿಕ್ಷೆ ಅನುಭವಿಸಬೇಕಲ್ಲ ಎಂದು ವ್ಯಥೆ ಉಂಟಾಗ್ತಾ ಇದೆ. ಅದಕ್ಕಾಗಿ.
ವ್ಯಥೆ? ನಿಮ್ಮಂತಹ ಸಾತ್ವಿಕರಿಗೆ ವ್ಯಥೆಯಾಗುವುದೆಂದರೆ ಸೂಜಿಗದ ಮಾತು. ಮಾಡಬಾರದ ಕುತಂತ್ರ ಮಾಡಿ ಒಂದು ಸಂಸಾರವನ್ನು ನುಚ್ಚು ನೂರು ಮಾಡಿದ ಭೂಪ ನಿಮಗೆ ವ್ಯಥೆಯಾಗುವುದುಂಟೆ?
ಹಿಂದಿನದನ್ನು ಮರೆತು ಬಿಡು ಶಂಕರ್. ನಿಮ್ಮ ಮನೆತನಕ್ಕೊದಗಿದ ಅವಮಾನ ಮರ್ಯಾದೆಗೆ ನನ್ನ ತಂಗಿಯು ಕಾರಣಳು ಎಂಬ ಭಯದಿಂದ ಹೇಳ ಬಂದಿರುವೆ. ಶಂಕರ್, ನೀನು ನನ್ನ ಕಣ್ಣೆದುರಿಗೆ ಬದುಕಿ ಸತ್ತವನಾಗಿ ಬಿಟ್ಟಿದೀಯ.
ಏನು ಜಗನ್ನಾಥ, ನಾನು ಬದುಕಿಯೂ ಸತ್ತಂತೆಯೇ? ಹಾಗಾದ್ರೆ ನಾನು ಇದ್ದೂ ಸತ್ತಂತೆಯೇ?
ಮರ್ಯಾದೆಗೆ ಕಳಂಕ ತಗಲಿದರು ಕಂಡು ಕಾಣದಂತೆ ಸುಮ್ಮನಿರುವ ನೀನೊಬ್ಬ ಷಂಡ.
ಜಗನ್ನಾಥ, ಬಾಯಿ ಬಿಗಿ ಹಿಡಿದು ಮಾತನಾಡು. ಸ್ವಾಭಿಮಾನಕ್ಕೆ ಕುಂದುಂಟಾದರೆ ಪ್ರಾಣವನ್ನು ಕೊಡಲು ತಯಾರಿರುವ ಈ ಶಂಕರನಿಗೆ ಹೇಳಬೇಕಾಗಿರುವುದನ್ನ ಬೇಗ ಹೇಳು.
ನೋಡು ಶಂಕರ್, ಕೊಡ ಹಾಲಿನಲ್ಲಿ ಒಂದು ಹನಿ ಹುಳಿ ಬಿದ್ದರೂ ಹಾಲು ತನ್ನ ನಿಜ ಸ್ಥಿತಿಯನ್ನೇ ಕಳೆಕೊಳ್ಳುತ್ತದೆ. ಅದರಂತೆ ಕ್ಷೀರವೆಂದು ನಂಬಿದ್ದ ನಿನ್ನ ಮನೆ ಮಸಣವಾಗಿ ಪರಿವರ್ತಿಸಲ್ಪಟ್ಟಿದೆ.
ಅಂದರೆ ಜಗನ್ನಾಥ, ನಿನ್ನ ಮಾತಿನ ಅರ್ಥ?
ಶಂಕರ್, ನಿನ್ನ ಮನೆಯಲ್ಲಿ ನಡೆಯುವ ಕಲಹ ಆಸ್ತಿಯ ಸಮಪಾಲಿಗಾಗಿ ಅಲ್ಲ, ಕಾವೇರಿದ ಕಾಮದ ದಳ್ಳೂರಿಯನ್ನು ಆರಿಸಿಕೊಳ್ಳಲು ಹೂಡುತ್ತಿರುವ ಒಂದು ಕಾಮಕೂಟದ ಚಿಕ್ಕ ತುಣುಕಷ್ಟೇ.
ಜಗನ್ನಾಥ, ಹೊಲಸು ತಿನ್ನುವ ಬಾಯಿಯಿಂದ ದುರ್ನಾತ ಬರುವುದೇ ಹೊರತು ಕಾಮ ಕಸ್ತೂರಿಯ ವಾಸನೆಯಲ್ಲ.
ಅದರಂತೆ ಕಾಮದ ದಳ್ಳುರಿಯಲ್ಲಿ ಬೀಯುತ್ತಿರುವ ನೀನು ಕಂಡ ಕಂಡ ಹೆಂಗೆಳೆಯರ ಸಂಘದಲ್ಲಿ ಬಿದ್ದೇಳುವ ನಾಯಿ ನೀನು. ನಿನ್ನ ಬಾಯಿಯಿಂದ ಇಂಥ ಮಾತುಗಳನ್ನೇ ಬೇರೇನು ಬರಲು ಸಾಧ್ಯ?
ಶಂಕರ್, ಇಷ್ಟೊಂದು ಉದ್ದಟತನದಿಂದ ಹೆಂಡತಿಯ ದೇಹ ಲಿಂಗದ ಸುಖವನ್ನು ಮತ್ತೊಬ್ಬರಿಗೆ ಕೊಟ್ಟು ಜೀವನ ಸಾಗಿಸುವ ನೀನೊಬ್ಬ ಗಂಡಸೆ.
ಹೊರ ಬಂದಿರುವ ನಿನ್ನ ನಾಲಿಗೆಯನ್ನು ಮಧ್ಯದಲ್ಲಿ ಸೀಳಿ ಗರತಿಯಾದ ನನ್ನ ಹೆಂಡತಿಯ ಕಾಲಿಗೆ ಚಪ್ಪಲಿಯನ್ನಾಗಿ ಮಾಡಿ ಹಾಕಬೇಕಾದೀತು, ಎಚ್ಚರ.
ಭಲೆ ಮೆಚ್ಚಿದೆ ಶಂಕರ್ ನಿನ್ನ ಹೆಂಡತಿಯ ಮೇಲಿಟ್ಟಿರುವ ಪ್ರೀತಿಗೆ. ಗರತಿ ಎಂದು ಗರತಿ ಶಂಕರ್, ಗರತಿ ಎಂದು ತಿಳಿದು ಮಹಾಸತಿ ಅನುಸೂಯ ಪಟ್ಟವನ್ನೇ ಕಟ್ಟಿ ಕಟ್ಟಿಗೆ ಹೊರತು ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿಯನ್ನು ಸಾಕುವ ನಿನ್ನ ಮಂದ ಬುದ್ಧಿಗೆ ಏನೆನ್ನ ಬೇಕೋ ತಿಳಿಯದಾಗಿದೆ ಶಂಕರ್, ತಿಳಿಯದಾಗಿದೆ.
ಜಗನ್ನಾಥ, ನಾಯಿ ಹೇಸಿಗೆ ತಿನ್ನುತ್ತದೆ ಎಂದು ಪಂಜರದಲ್ಲಿ ಸಾಕಿರುವ ಗಿಳಿ ಎಂದು ಹೇಸಿಗೆ ತಿನ್ನೋದಿಲ್ಲ.
ಶಂಕರ್, ಶಂಕರ್, ನಿನಗೇನು ಹೇಳಿದರೂ ಅದು ನಿನಗೆ ರುಚಿಸದು. ನಾನಿನ್ನು ಬರುತ್ತೇನೆ.
ನಿಲ್ಲು ಜಗನ್ನಾಥ, ಅದೇನು ಹೇಳ್ಬೇಕಂದಿರುವಿಯೋ ನೇರವಾಗಿ ಹೇಳು.
ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಸಂತಾಪಗೊಂಡ ಈ ನಿನ್ನೊಡಲು ಹೆಂಡತಿಯ ಮುಖವನ್ನು ನೋಡಲು ಹಾತೊರೆಯುತ್ತಿರಬಹುದು. ಅದಕ್ಕಾಗಿ
ಇಲ್ಲ, ಹೇಳು ಜಗನ್ನಾಥ. ಬೆಂಕಿಯನ್ನ ಒಡಲಲ್ಲಿ ಕಟ್ಟಿಕೊಂಡು ಬದುಕುವುದಕ್ಕಿಂತ ಅದನ್ನ ಹೊರಚೆಲ್ಲಿ ಬಿಡುತ್ತೇನೆ.
ನೆವರ್, ಇಂಪಾಸಿಬಲ್, ಅದು ನಿನ್ನಿಂದಾಗದ ಕೆಲಸ.
ಜಗನ್ನಾಥ, ನನ್ನ ಮನೆಯಲ್ಲಿ ನಾನಿಲ್ಲದಿರುವಾಗ ಯಾವ ಕಾರ್ಯ ನಡೆಯುತ್ತಿದೆ ಎನ್ನುವುದನ್ನ ಹೇಳು.
ಮಹಾ ಸಾಧ್ವಿ ಸತೆ ಎಂದು ಕಾಣುವ ನಿನ್ನ ಹೆಂಡತಿ ತನ್ನ ಮಗನ ಸಮಾನಾದ ಬಸವರಾಜನೊಂದಿಗೆ ರತಿ ಕ್ರೀಡೆ ಆಡಿ ಮಲಿನಗೊಳಿಸಿಕೊಂಡಿರುವ ತನ್ನ ದೇಹವನ್ನು
ಜಗನ್ನಾಥ,
ನೋಡು ಶಂಕರ್, ಇದು ನಿನ್ನ ಹೃದಯಕ್ಕೆ ಕೈ ಎನಿಸಿರಬಹುದು. ಸತ್ಯ ಯಾವಾಗಲೂ ಕಹಿಯಾಗೇ ಇರುತ್ತದೆ.
ಬಸವರಾಜ, ಧರ್ಮ ಕರ್ಮಗಳ ತತ್ವೋಪದೇಶ ನನಗೆ ಬೇಕಾಗಿಲ್ಲ. ಜಗನ್ನಾಥ, ಶೀಲವನ್ನೇ ತನ್ನ ಸರ್ವಸ್ವವೆಂದು ನಂಬಿರುವ ನನ್ನ ಹೆಂಡತಿ
ನೋಡು ಶಂಕರ್, ನಂಬಿದರೆ ನಂಬು, ಇಲ್ಲದಿದ್ದರೆ ಬಿಡು. ಸ್ವಾಭಿಮಾನಿ ಕಳೆದುಕೊಂಡು ಚಂಡನಂತಾಗಿರುವುದಕ್ಕಿಂತ ಆದರದ ಹೆಂಡತಿಯನ್ನೇ ಜೊತೆಯಲ್ಲಿಟ್ಟುಕೊಂಡು ಸುಂದರವಾದ ಸಂಸಾರವನ್ನೇ ಭ್ರಷ್ಟಗೊಳಿಸಲು ಮುಂದಾದ ನೀನೊಬ್ಬ ಹೃದಯವಿಲ್ಲದ ಪಶು ಎಂದು ತಿಳಿದು ಹೊರಟು ಹೋಗುತ್ತೇನೆ.
ಇಲ್ಲ ಜಗನ್ನಾಥ, ನೀನಾಡುವ ಮಾತು ಸುಳ್ಳು. ನನ್ನ ಹೆಂಡತಿ ಅಂಥವಳಲ್ಲ.
ಶಂಕರ್, ಕಾಮದ ಪಿತ್ತ ನೆತ್ತಿಗೆ ಏರಿದಾಗ ಅತ್ತಿಗೆ ಅಲ್ಲ, ಹೆತ್ತ ತಾಯಿಯಂತೆ ಮೋಹಿಸುವ ಭಟರು ತುಂಬಿದ್ದಾರೆ ಈ ಕಲಿಕಾಲದಲ್ಲಿ. ನೀನೇ ವಿಚಾರ ಮಾಡಿ ನೋಡು.
ಜಗನ್ನಾಥ, ಅದು ತಾಯಿ ಮಗನ ಸಂಬಂಧವಿದ್ದಂತೆ.
ಶಂಕರ್, ಬೇಗನೆ ಹೋಗಿ ನಿನ್ನ ಮನೆಯಲ್ಲಿ ನಡೆಯುವ ಘಟನೆಯನ್ನು ನೋಡು. ದೇಗುಲದಂತೆ ಶೋಭಿಸುವ ನಿನ್ನ ಮನೆಯಲ್ಲಿ ಮಿಂಡರಂಡರ ಪ್ರೇಮ ಸಲ್ಲಾಪದ ಶುಭ ಮುಹೂರ್ತವನ್ನು.
ಇವನು ಹೇಳುವ ಮಾತು ಸತ್ಯವಿರಬಹುದೇ? ಅಥವಾ ಇವನೇ ಸಾವಿತ್ರಿ ಮೇಲೆ ಕಣ್ಣು ಹಾಕಿ ಕಾರ್ಯ ಸಾಧಿಸದೇ ಇದ್ದಾಗ ಈ ರೀತಿ ಕಳೆ ಕಟ್ಟಿದನ ನಾಟಕವನ್ನ? ಇದು ಯಾವುದು ನನಗೆ ತಿಳಿಯದಂತಾಗಿದೆ. ಹೋಗಿ ಯೋಚನೆ ಮಾಡಿದ್ರಾಯ್ತು.
ಹೇ. ನನ್ನನ್ನು ಮತ್ತೊಂದು ಬಲೆ, ಆ ಬಲೆಗೆ ಸಿಕ್ಕ ಶಂಕರ ಸಂಸಾರ ಕ್ಷಣದಲ್ಲಿ ಹಾರಿ ಹೋಗುವುದು ಕೆಂದೂಳಿನಂತೆ. ಸಾವಿತ್ರಿ, ಸೌಂದರ್ಯದ ಅಹಂಕಾರದಿಂದ ಹಿಂದೆ ನನ್ನ ಕೆನ್ನೆಗೆ ಬಾರಿಸಿದ ನಿನ್ನ ಬಾಳು ಅಧೋಗತಿಗೊಳಿಸಲೇಬೇಕು. ಆಗಲೇ ಈ ಜಗನ್ನಾಥನ ಆತ್ಮಕ್ಕೆ ಶಾಂತಿ.